ಬೆನ್ನುಹುರಿಯ ನೋವಿನ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಇದೆ. ಪ್ರತಿ ವರ್ಷಕ್ಕೆ 20,000 ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಈ ಬೆನ್ನು ಮೂಳೆಯ ಗಾಯಕ್ಕೆ ಕಾರಣಗಳೇನು, ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ ಎನ್ನುವುದನ್ನ ನಾವಿಲ್ಲಿ ನೋಡೋಣ. ಪ್ರತಿಯೊಬ್ಬರಿಗೂ ಬೆನ್ನು ನೋವು ಕಾಡುತ್ತೆ. ಆದರೆ ಪ್ರತಿ ಬಾರಿಯೂ ಈ ಬೆನ್ನು ನೋವನ್ನ ಸಾಮಾನ್ಯವೆಂದು ಪರಿಗಣಿಸುವ ತಪ್ಪು ಮಾಡಬಾರದು. WHO ವರದಿಯ ಪ್ರಕಾರ ವಿಶ್ವದಲ್ಲಿ 15 ದಶಲಕ್ಷಕ್ಕೂ ಹೆಚ್ಚು ಜನ ಬೆನ್ನು ಹುರಿಯ ಗಾಯದಿಂದ ಬಳಲುತ್ತಿದ್ದಾರೆ. ಈ ಅಂಕಿಅಂಶ ಭಾರತದಲ್ಲಿ ಇನ್ನೂ ಹೆಚ್ಚು ಭಯಾನಕವಾಗಿದೆ. ಸುಮಾರು 1.5 ಮಿಲಿಯನ್ ಜನ ಬೆನ್ನು ಮೂಳೆ ಗಾಯದಿಂದ ಬಳಲುತ್ತಿದ್ದಾರೆ. ಪ್ರತಿ ವರ್ಷ ಭಾರತದಲ್ಲಿ 20,000 ಹೊಸ ಪ್ರಕರಣಗಳು ದಾಖಲಾಗ್ತಾ ಇದೆ. ಅಪಾಯಕಾರಿ ವಿಷಯ ಅಂದ್ರೆ ಕಳೆದ ಹಲವಾರು ವರ್ಷಗಳಲ್ಲಿ ಈ ಅಂಕಿಅಂಶ ಕಡಿಮೆಯಾಗುವ ಬದಲು ಹೆಚ್ಚುತ್ತಿರುವಂತೆ ಕಾಣ್ತಾ ಇದೆ. 2030ರ ವೇಳೆಗೆ ಬೆನ್ನು ಹುರಿ ಗಾಯದ ಪ್ರಕರಣಗಳಲ್ಲಿ ಹೆಚ್ಚಳವಾಗುವ ಅಂದಾಜಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಸಮಸ್ಯೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಬೆನ್ನುಹುರಿಯ ಗಾಯದ ದಿನವಾಗಿ ಆಚರಿಸಲಾಗುತ್ತೆ. ಈ ದಿನವನ್ನ ಆಚರಿಸುವ ಮುಖ್ಯ ಉದ್ದೇಶ ಅಂದ್ರೆ ಬೆನ್ನುಹುರಿಯ ಗಾಯವನ್ನ ತಡೆಗಟ್ಟುವುದು, ಬಲಿಪಶುಗಳ ವಿರುದ್ಧ ತಾರತಮ್ಯವನ್ನ ಕಡಿಮೆ ಮಾಡುವುದು ಮತ್ತು ಜಾಗೃತಿ ಮೂಡಿಸುವುದು. ಹಾಗಾದ್ರೆ ಬೆನ್ನುಹುರಿಯ ಗಾಯ ಹೇಗೆ ಸಂಭವಿಸುತ್ತೆ? ಕಾರಣಗಳು ಹಲವು. ರಸ್ತೆ ಅಪಘಾತಗಳು, ಎತ್ತರದಿಂದ ಬೀಳೋದು, ದೈಹಿಕ ಹಿಂಸೆ, ಇನ್ನು ಕ್ರೀಡೆಗೆ ಸಂಬಂಧಪಟ್ಟಂತೆ ಗಾಯಗಳಾದ ಅನುಭವ. ಹೌದು, ರಸ್ತೆ ಅಪಘಾತಗಳಲ್ಲಿ ಸುಮಾರು 44ರಿಂದ 45% SCI ಪ್ರಕರಣಗಳು ರಸ್ತೆ ಅಪಘಾತಗಳಾಗಿವೆ. ಇವುಗಳಲ್ಲಿ ಹೆಚ್ಚಿನವು ದ್ವಿಚಕ್ರ ವಾಹನಗಳಿಗೆ ಸಂಬಂಧಿಸಿದೆ. ಇನ್ನು ಸುಮಾರು 38ರಿಂದ 39% ಪ್ರಕರಣಗಳಲ್ಲಿ ಎತ್ತರದಿಂದ ಬೀಳೋದೇ ಕಾರಣವಾಗಿದೆ. ಇದರ ಜೊತೆಗೆ ಶೇಕಡವಾರು ಪ್ರಮಾಣ ಕಡಿಮೆ ಇದ್ರೂ ಈ ಕಾರಣವು ಅಂದ್ರೆ ದೈಹಿಕ ಹಿಂಸೆಯ ಕಾರಣವು SCI ಪ್ರಕರಣಗಳಲ್ಲಿ ಕಾರಣವಾಗಿದೆ. ಇದರಲ್ಲಿ ಇರಿತ ಮತ್ತು ಗುಂಡು ಹಾರಿಸುವುದು ಸೇರಿಕೊಂಡಿದೆ. ಕ್ರೀಡೆಗಳಿಗೆ ಸಂಬಂಧಪಟ್ಟಂತಹ ಗಾಯಗಳಂತಹ ಆಘಾತಗಳಿಂದ ಅಥವಾ ಗೆಡ್ಡೆಗಳು, ಸೋಂಕುಗಳು, ಕ್ಷೀಣಗೊಳ್ಳುವ ಕಾಯಿಲೆಗಳು ಈ ಬೆನ್ನುಹುರಿಯ ಸಮಸ್ಯೆಗೆ ಕಾರಣವಾಗುತ್ತೆ. ಹಾಗಾದ್ರೆ ಬೆನ್ನುಹುರಿಯ ಗಾಯದ ಲಕ್ಷಣಗಳಾದ್ರೂ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಸಂವೇದನೆಯ ನಷ್ಟ ಅಥವಾ ಬದಲಾವಣೆ. ಇದರಲ್ಲಿ ಶಾಖ, ಶೀತ ಸ್ಪರ್ಶವನ್ನ ಅನುಭವಿಸುವ ಸಾಮರ್ಥ್ಯದಲ್ಲಿನ ಬದಲಾವಣೆ, ಕರುಳು ಅಥವಾ ಮೂತ್ರಕೋಶದ ನಿಯಂತ್ರಣದ ನಷ್ಟ, ಉತ್ಪ್ರೇಕ್ಷಿತ ಪ್ರತಿಫಲಿತ ಚಟುವಟಿಕೆಗಳು ಅಥವಾ ಸೆಳೆತ, ಲೈಂಗಿಕ ಕ್ರಿಯೆ, ಲೈಂಗಿಕ ಸಂವೇದನೆ ಮತ್ತು ಫಲವತ್ತತೆಯಲ್ಲಿ ಬದಲಾವಣೆಗಳು, ಬೆನ್ನು ಹುರಿಯಲ್ಲಿರುವ ನರನಾರುಗಳಿಗೆ ಹಾನಿಯಾಗುವುದರಿಂದ ಉಂಟಾಗುವ ನೋವು, ಉಸಿರಾಟದ ತೊಂದರೆ, ಕೆಮ್ಮುವಿಕೆ, ಶ್ವಾಸಕೋಶದಿಂದ ಸ್ರವಿಸುವಿಕೆಯನ್ನ ತೆರವುಗೊಳಿಸುವುದು. ಹಾಗಾದ್ರೆ ಬೆನ್ನುಹುರಿ ಗಾಯದಿಂದ ಉಂಟಾಗುವ ಸವಾಲುಗಳಾದ್ರೂ ಏನು ಅಂತ ನೋಡೋದಾದ್ರೆ, ಬೆನ್ನುಹುರಿ ಮುರಿದಾಗ ಮೂಳೆ ಮಾತ್ರವಲ್ಲದೆ ನೈತಿಕತೆ ಅಥವಾ ಆತ್ಮವಿಶ್ವಾಸ ಕಡಿಮೆಯಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಬೆನ್ನುಹುರಿ ಗಾಯದಿಂದ ಬಳಲ್ತಾ ಇರುವ ಜನ ಮಾನಸಿಕ, ಆರ್ಥಿಕ, ಸಾಮಾಜಿಕ ಒತ್ತಡಗಳನ್ನ ಸಹಿಸಿಕೊಳ್ಳಬೇಕಾಗತ್ತೆ. ಸಾಮಾನ್ಯ ಜೀವನವು ಕನಸಿನಂತೆ ಕಾಣಲು ಪ್ರಾರಂಭವಾಗುತ್ತೆ. ವ್ಯಕ್ತಿಯು ಅಸಹಾಯಕ ಮತ್ತು ನಿಷ್ಪ್ರಯೋಜಕ ಎಂದು ಭಾವಿಸಲು ಪ್ರಾರಂಭಿಸ್ತಾನೆ. ಹಾಗಾದ್ರೆ ವೈದ್ಯರನ್ನ ಯಾವಾಗ ಕಾಣಬೇಕು? ತಲೆ ಅಥವಾ ಕುತ್ತಿಗೆಗೆ ಗಾಯವಾದಾಗ ಯಾರಿಗಾದ್ರೂ ತಕ್ಷಣದ ವೈದ್ಯಕೀಯ ಮೌಲ್ಯಮಾಪನದ ಅಗತ್ಯ ಖಂಡಿತವಾಗ್ಲೂ ಇರತ್ತೆ. ಇಲ್ಲದಿದ್ರೆ ಆ ವ್ಯಕ್ತಿಗೆ ಬೆನ್ನು ಮೂಳೆಯ ಗಾಯವಾಗಿದೆ ಅಂತ ಊಹಿಸೋದು ಕಷ್ಟಕರ. ಇನ್ನು ಗಂಭೀರವಾದ ಬೆನ್ನು ಮೂಳೆಯ ಗಾಯ ಯಾವಾಗಲೂ ತಕ್ಷಣವೇ ಗೋಚರಿಸೋದಿಲ್ಲ. ಬೆನ್ನು ಮೂಳೆಯ ಗಾಯ ಸಂಭವಿಸಿದಲ್ಲಿ ಅದು ತಿಳಿಯದೆ ಹೋದ್ರೆ ಗಾಯ ಇನ್ನಷ್ಟು ಹೆಚ್ಚಾಗಬಹುದು. ಮರಗಟ್ಟುವಿಕೆ, ಪಾರ್ಶ್ವವಾಯು ತ್ವರಿತವಾಗಿ ಸಂಭವಿಸಬಹುದು ಅಥವಾ ನಿಧಾನವಾಗಿಯೂ ಸಂಭವಿಸಬಹುದು. ಗಾಯ ಮತ್ತು ಚಿಕಿತ್ಸೆಯ ನಡುವಿನ ಸಮಯ ನಿರ್ಣಾಯಕವಾಗಿರುತ್ತೆ. ಗಾಯದ ಮಟ್ಟವನ್ನು ಅರ್ಥ ಮಾಡಿಕೊಳ್ಳುವುದು ಸಂಭವನೀಯ ಚೇತರಿಕೆಯನ್ನ ನಿರ್ಧರಿಸೋದಕ್ಕೆ ಖಂಡಿತ ಸಹಾಯ ಮಾಡುತ್ತೆ. ಇನ್ನು ಚಿಕಿತ್ಸೆ ಮತ್ತು ಆರೈಕೆ ಬಗ್ಗೆ ನೋಡೋದಾದ್ರೆ, ಬೆನ್ನು ಮೂಳೆಯ ಗಾಯದಿಂದ ಬಳಲ್ತಾ ಇರುವ ಜನರ ಚಿಕಿತ್ಸೆಗಾಗಿ ಅನೇಕ ಸುಧಾರಿತ ಶಸ್ತ್ರಚಿಕಿತ್ಸೆಗಳು ಲಭ್ಯ ಇದೆ. ಇವುಗಳಲ್ಲಿ ಕಾಂಡಕೋಶ ಚಿಕಿತ್ಸೆ, ಎಕ್ಸೋಸ್ಕೆಲಿಟನ್ ಮತ್ತು ರೋಬೋಟಿಕ್ ಆಧಾರಿತ ಪುನರ್ವಸತಿ ಸೇರಿದೆ. ಬೆನ್ನುಮೂಳೆಯ ಗಾಯಗಳ ಹೊರತಾಗಿಯೂ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಚಿಕಿತ್ಸೆ ಮತ್ತು ಪುನರ್ವಸತಿ ಸಹಾಯದಿಂದ ತಮ್ಮನ್ನ ತಾವು ಬಲಪಡಿಸಿಕೊಳ್ಳೋದು ಮಾತ್ರವಲ್ಲದೆ ಅನೇಕ ಹೊಸ ಕೌಶಲ್ಯಗಳನ್ನು ಕಲಿತು ಅವುಗಳನ್ನ ಕರಗತ ಮಾಡಿಕೊಂಡವರು ಬಹಳಷ್ಟು ಮಂದಿ ಇದ್ದಾರೆ. ಹಾಗಾಗಿ ನಿರ್ಲಕ್ಷ್ಯ ಬೇಡ. ಒಟ್ಟಿನಲ್ಲಿ ಬೆನ್ನುಹುರಿಯ ನೋವಿನ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಇದೆ. ಪ್ರತಿ ವರ್ಷಕ್ಕೆ 20,000 ಪ್ರಕರಣಗಳು ಅನ್ನೋದು ದಾಖಲಾಗಿದೆ. ಈ ನಿಟ್ಟಿನಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬಂದಾಗಲೇ ವೈದ್ಯರನ್ನ ಕಾಣೋದು ಅತಿ ಉತ್ತಮ.